ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮನ ಇಚ್ಛೆ ಆ ಮನುಷ್ಯನ ಒಂದು ಸ್ವರೂಪದಲ್ಲಿ ಬಂದುಬಿಡುತ್ತೆ. ಮನುಷ್ಯನ ಆಸೆ ಅಥವಾ ಇಚ್ಛೆ ಯಾವತ್ತೂ ಕೂಡ ಮುಗಿಯದ ಕತೆ. ಅದು ಎಷ್ಟೇ ವಿಷಯಗಳಿದ್ರೂ ಒಂದಲ್ಲ ಒಂದು ಇಚ್ಛೆಗಳು ಮನಸ್ಸಿನಲ್ಲಿ ಮೂಡ್ತಾನೆ ಇರುತ್ತೆ, ಮೂಡ್ತಾನೆ ಇರುತ್ತೆ. ಅದಕ್ಕೆ ಅಂತ್ಯ ಅನ್ನೋದಿಲ್ಲ. ಸರ್ವೇ ಸಾಮಾನ್ಯ ಅದು. ಆಸೆ ಗೆದ್ದವನು ಬುದ್ಧನಾಗ್ಬೋದು, ಆಸೆಯನ್ನೇ ಬಿಟ್ಟವನು ಗುರಿಯನ್ನು ಕಳ್ಕೊತಾನೆ. ಹೇಗಾದರೂ ಅರ್ಥ ಮಾಡ್ಕೊಳ್ಬೋದು. ಎಲ್ಲರೂ ಕೂಡ ಸರ್ವಸಂಗ ಪರಿತ್ಯಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಂತ ಏನೂ ಮಾಡದೆ ಯಾವುದೇ ಒಂದು ಕಲ್ಪನೆ ಅಥವಾ ಜೀವನ ಆಸೆ ಅಥವಾ ಮನ ಇಚ್ಛೆನ ಇರದೆ ಜೀವನ ನಡೆಸಲಿಕ್ಕೂ ಆಗೋದಿಲ್ಲ. ಆದರೆ ಪಡುವಂಥದ್ದು ಆಸೆ ನೈತಿಕವಾಗಿರಬೇಕು, ಪರಿಣಾತ್ಮಕವಾಗಿರಬೇಕು, ಜೀವನದ ಗುರಿ ಕೂಡ ಆಗಿರಬೇಕು. ಹಾಗೆ ಅದೊಂದು ಅವಶ್ಯಕತೆ ಇರಬೇಕು, ಅಥವಾ ಅದು ಯಾವುದೋ ಒಂದು ವಿಕಲ್ಪಗಳಿಗೆ ದಾರಿ ಮಾಡಿಕೊಡಬಾರ್ದು. ಇಂತಹ ಒಂದು ಮನ ಇಚ್ಛೆಗಳು ಬಹಳ ವಿಶೇಷವಾಗಿರುತ್ತೆ. ಆ ಒಂದು ಮನಸ್ಥಿತಿ ಮೂಡಬೇಕು. ಒಬ್ಬ ಮನುಷ್ಯ ಏನೋ ಒಂದು ಯೋಚನೆ ಮಾಡ್ತಾನೆ, ನಾನೊಂದು ಮನೆ ಕಟ್ಟಬೇಕು, ಅದು ಅವನ ಮನಸ್ಸಿನ ಆಸೆ. ಒಂದು ಒಳ್ಳೆ ಕಡೆ ಹುಡುಗಿ ಸಿಗಲಿ, ಮದುವೆ ಆಗಲಿ ಅಂತಕ್ಕಂಥದ್ದು ಅದು ಆಸೆ. ಹುಡುಗ ಮದುವೆ ಆಗೋನು ಇಂಥವನೇ ಇರಬೇಕು ಎಂಬುದಾಗಿರುತ್ತೆ, ಅದು ಕೂಡ ಆಕೆ ಆಸೆ. ಅಥವಾ ನಾನೊಂದು ಇಂಥ ಪ್ರಯತ್ನ ಪಟ್ಟಿದ್ದೀನಿ, ಇಂಥ ಗೌರ್ಮೆಂಟ್ ನೌಕರಿ ಆಗಬೇಕು, ಕೆಲಸ ಆಗಬೇಕು, ಅದರಲ್ಲಿ ಒಂದು ಬೆಳಗಬೇಕು, ಸ್ಥಿತಿಗತಿಗಳು ಶುಭ ಆಗಬೇಕು ಎಂಬತಕ್ಕಂಥದ್ದು. ಏನೇ ಇರಲಿ, ಮಗು ಆಗಬೇಕು, ಮಕ್ಕಳಾಗಬೇಕು, ಜೀವನ ಆಗಬೇಕು, ಮನೆ ಆಗಬೇಕು, ಜಾಗ ಜಮೀನು, ಅದು ನಿಲ್ಲದ ಬಯಕೆ. ಆ ಒಂದು ಬಯಕೆಯ ಸ್ಥಿತಿ ಯಾವತ್ತೂ ಒಂದೇ ಸ್ಥಾನದಲ್ಲಿ ಇರೋದಿಲ್ಲ, ಅದು ಬದಲಾವಣೆ ಆಗ್ತಾ ಹೋಗುತ್ತೆ. ಬದಲಾವಣೆ ಜಗದ ನಿಯಮ. ಹಾಗೆ ಆಸೆಗಳು ಕೂಡ ಬದಲಾವಣೆ ಆಗ್ತಾ ಇರುತ್ತೆ. ನಿಮ್ಮ ಆಸೆಗಳು ಈಡೇರಬೇಕು. ಆ ಮನಸ್ಸಿನ ಕೋರಿಕೆ, ಮನಸ್ಸಿನ ಆಸೆ ಖಂಡಿತವಾಗಿ ಈಡೇರಬೇಕಂತಂದರೆ ಅದರದ್ದೇ ಆದಂಥ ಒಂದು ವಿಶೇಷವಾದಂಥ ಆ ಒಂದು ಸಾಧನೆ ಕೂಡ ಅವಶ್ಯಕತೆ ಇರುತ್ತೆ, ಪ್ರಯತ್ನ ಕೂಡ ಅವಶ್ಯಕತೆ ಇರುತ್ತೆ. ಸುಮ್ಮನೆ ಕಣ್ಮುಚ್ಚಿ ಇಂಥ ಆಸೆ ಈಡೇರ್ ಈಡೇರಬೇಕಂದ್ರೆ ಆಗೋದಿಲ್ಲ. ಅದಕ್ಕೆ ಬೇಕಾದಂಥ ಪರಿಕಲ್ಪನೆಗಳು ಕೂಡ ಬೇಕಾಗುತ್ತೆ. ಅದರ ಜೊತೆಗೆ ತಾವು ಮುಂದೆ ಸಾಗಬೇಕು. ನೋಡಿ, ಚಂದ್ರಮ ಮನಸೋ ಜಾತಃ ಅಂತ ಹೇಳ್ತೀವಿ. ಮನಕಾರಕನಾಗಿರ್ತಕ್ಕಂಥ ಚಂದ್ರ ಮನಸ್ಸಿನ ಮೇಲೆ ಪರಿಣಾಮ ಕೊಡೋದು. ಚಂದ್ರನ ಒಂದು ದಯ ಅಥವಾ ಚಂದ್ರನ ಒಂದು ಕಾರಕತ್ವದಿಂದ ಮನುಷ್ಯನ ಮನಸ್ಸಿನ ಆಸೆಗಳು, ಚಂಚಲತೆಗಳು ಎಲ್ಲವೂ ಕೂಡ ಬರ್ತಾ ಇರುತ್ತೆ. ಕೆಲವೊಮ್ಮೆ ಆಸೆ ಈಡೇರಿದಾಗ ಖುಷಿ, ಕೆಲವೊಮ್ಮೆ ಆಸೆ ಈಡೇ ಈಡೇರದೇ ಇದ್ದಾಗ ಸಂಕಟ, ದುಃಖ, ನೋವು. ಇದು ಸರ್ವೇ ಸಾಮಾನ್ಯ. ಯಾಕಂದರೆ ಹದಿನೈದು ದಿನದ ಚಂದ್ರ ಹದಿನೈದು ದಿನ ಇರೋದಿಲ್ಲ. ಈ ಅವನ ಒಂದು ಸ್ಥಿತಿ ಹಾಗಿರುತ್ತೆ. ಅಂದರೆ ಚಂಚಲ ಅನ್ನೋದು ಬಹಳಷ್ಟು ಕಾಣ್ತಾ ಇರುತ್ತೆ.
ಈ ಚಂದ್ರನ ಒಂದು ಸಾಕ್ಷಾತ್ಕಾರದಿಂದ, ಚಂದ್ರನ ಒಂದು ದಯೆಯಿಂದ ಮನಸ್ಸಿನ ಕೋರಿಕೆ, ಇಷ್ಟಪಟ್ಟಿರ್ತಕ್ಕಂಥ ಆಸೆಗಳು ನಡಿಬೇಕು. ಆ ನಡೆಯುವಂತಹ ಒಂದು ವಿಷಯವನ್ನು ನಾನು ತಿಳಿಸ್ತಾ ಇದ್ದೀನಿ. ಆಸೆಯ ಜೊತೆಗೆ ನಿಮ್ಮ ಪರಿಶ್ರಮನೂ ಇರಬೇಕು. ತಂತ್ರದ ಜೊತೆಗೆ ನಿಮ್ಮ ಒಂದು ಸಾಧನೆ, ಪರಿಶ್ರಮ ಕೂಡ ಅಗತ್ಯವಾಗಿ ಬೇಕಾಗಿರುತ್ತೆ. ಸುಮ್ಮನೆ ನಾನೇನೇ ಹೇಳಿಕೊಟ್ಟೆ ಮಾಡಿದೆ ಅನ್ನೋದಲ್ಲ, ಅದರ ಪರಿಣಾಮ ನೀವು ಮುಂದೆ ಹೋಗಬೇಕು. ಈ ಒಂದು ಸ್ಥಿತಿಯಲ್ಲಿ ನೋಡಿದಾಗ ನೋಡಿ, ನಿಮ್ಮ ಕೋರಿಕೆ ಬಹಳ ಶೀಘ್ರವಾಗಿ ಈಡೇರಲಿ, ಬಹಳಷ್ಟು ವೇಗವಾಗಿ ಕೈಗೂಡಲಿ. ಒಂದೇ ದಿವಸದಲ್ಲಾಗಲಿ, ಒಂದು ಗಂಟೆಯಲ್ಲಾಗಲಿ, ಅದು ಕೂಡ ಬಹಳ ಬೇಕಾಗಿರ್ತಕ್ಕಂಥ ಒಂದು ಸ್ಥಿತಿಗತಿ. ನೋಡಿ, ತಂತ್ರ ಮಂತ್ರ ಹೀಗಿದೆ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೆ ನಮ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೆ ನಮ. ಈ ಮಂತ್ರವನ್ನು ತಾವು ಹನ್ನೊಂದು ಬಾರಿ ಜಪಿಸಬೇಕು ಹುಣ್ಣಿಮೆಯ ದಿನ, ಅದೂ ಕೂಡ ಹುಣ್ಣಿಮೆಯ ಚಂದ್ರನನ್ನು ನೋಡ್ತಾ. ಮೋಡ ಅಡ್ಡ ಬಂದರೆ ಏನೂ ಮಾಡಲಿಕ್ಕಾಗಲ್ಲ, ಮುಂದಿನ ಹುಣ್ಣಿಮೆ ಗಂಟೆನೇ ಕಾಯಬೇಕು. ಇದೊಂದು ತಿಳ್ಕೊಳ್ಳಿ. ಹುಣ್ಣಿಮೆಯ ದಿವಸ ಹುಣ್ಣಿಮೆ ಚಂದ್ರನನ್ನೇ ನೋಡ್ತಾ ಈ ಮಂತ್ರವನ್ನು ಹನ್ನೊಂದು ಬಾರಿ ತಾವು ಜಪಿಸಬೇಕು. ತದನಂತರವಾಗಿ ನಿಮ್ಮ ಮನ ಇಚ್ಛೆಯನ್ನು ಹೇಳಿಕೊಳ್ಬೇಕು, ಸಲ್ಲಿಸಬೇಕು. ಖಂಡಿತ ನೀವು ಇಷ್ಟಪಟ್ಟಿರ್ತಕ್ಕಂಥದ್ದು, ಆಸೆ ಪಟ್ಟಿರ್ತಕ್ಕಂಥದ್ದು, ಮನ ಇಚ್ಛೆಗಳು ಏನಿದ್ದಾವೆ ನೆರವೇರುತ್ತೆ ಅತ್ಯಂತ ಶೀಘ್ರಾತಿ ಶೀಘ್ರವಾಗಿ ಎಂಬುದಾಗಿ ನಾನು ತಿಳಿಸ್ತಾ ಇದ್ದೀನಿ. ಬಹಳ ಸುಲಭವಾಗಿರ್ತಕ್ಕಂಥ ಇದು ವಿಧಾನ. ಹುಣ್ಣಿಮೆಯ ದಿನ ಮಾಡಿ ಚಂದ್ರನನ್ನು ನೆನೆಸ್ಕೊಂಡು ಚಂದ್ರನ ಬಳಿ ಹೇಳ್ಕೊಳ್ಳಿ. ಈ ಮಂತ್ರದಿಂದ ಖಂಡಿತ ಶುಭ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಹಾಗಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಸ್ಥಳ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ನಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.